ಫಸ್ಟ್ ನೆಲ
ಹಾಂ ಸರ್. ಹಾಂ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು
ಹಾಂ ಸರ್.
ಒಂದ್ ಚಾಲೋದನ ಎರಡು
ಎರಡು ಚಾಲೂ, ಅದು ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ. ಹಾಂ.
ಇಂದು ನಾವು ಬೀದರ್ ಆರ್ ಟಿ ಒ ಕಚೇರಿಯಲ್ಲಿದ್ದೇವೆ. ಉದ್ದೇಶ ಏನು, ಸರ್ಕಾರಿ ಇಲಾಖೆಗೆ ನೀಡಿರ್ತಕ್ಕಂತಹ ಏನು ನಾಲ್ಕು ಚಕ್ರದ ವಾಹನಗಳಿವೆ, ಅವು ಆನ್ಲೈನ್ ನಲ್ಲಿ ಅದರ ವಿಮೆಗಳು ಚೆಕ್ ಮಾಡಿದಾಗ ಕೆಲವೊಂದು ಇಲಾಖೆಯ ಗಾಡಿಗಳು ಅದರ ವಿಮೆ ತೋರಿಸ್ತಾ ಇಲ್ಲ. ಈಗ ಅದು ಕರ್ನಾಟಕ ಗೌರ್ಮೆಂಟ್ ಇನ್ಸೂರೆನ್ಸ್ ಡಿಪಾರ್ಟ್ಮೆಂಟ್ದವ್ರು ಏನಂತಂದ್ರ ಸರಿಯಾಗಿ ಅಪ್ಲೋಡ್ ಮಾಡ್ಲಾರ ಕಾರಣಕ್ಕ ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ಕೆಲವೊಂದು ನಾವು ಚೆಕ್ ಮಾಡಿದಾಗ ಅಪ್ಲೋಡ್ ಆಗಿದ್ದು ತೋರಿಸ್ತವೆ, ಕೆಲವೊಂದು ತೋರಿಸ್ತಾ ಇಲ್ಲ. ಅಂದ್ರ ಅದರ ವಿಮೆ ಕಟ್ಟಿದಾರ ಅಥವಾ ಇಲ್ಲ ಅಂಬಂತದ್ ನಾವು ಆನ್ಲೈನ್ ನಾಗ ನೋಡ್ಕೊಲಕ ಅದು ಅಪ್ಲೋಡ್ ಮಾಡ್ಬೇಕು. ಅವ್ರು ವಿಮೆ ಪಾವತಿ ಪಾವತಿ ಮಾಡ್ಬೇಕಾಯ್ತು ಅಂದ್ರೆ ಅಪ್ಲೋಡ್ ಮಾಡ್ಬೇಕು. ಯಾಕಂದ್ರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅದಕ್ಕೆ ವಿಮೆ ಕಟ್ತಾ ಇದ್ದಾರೆ ಅಂದ್ಮೇಲೆ ಸಾರ್ವಜನಿಕರಿಗೆ ನೋಡ್ಕೊಳಕ್ಕೆ ಏನಾದ್ರೆ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡಿಕಬೇಕು ಅವರು. ಆ ರೀತಿ ಕೆಲವೊಂದು ಇಲಾಖೆಯ ಗಾಡಿಗಳದ ವಿಮೆ ಏನಾದ್ರೆ ತೋರಿಸ್ತಾ ಇಲ್ಲ. ಹಾಗಾಗಿ ಅದು ಸತ್ಯವೋ ಅಸತ್ಯವೋ ನಾವು ಆರ್ ಟಿ ಅವರಿಗೆ ಏನಂದ್ರೆ ಒಂದು ಮನವಿ ಪತ್ರ ಕೊಟ್ಟು ಯಾವುದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ಲಾರ್ದಂತಹ ಗಾಡಿಗಳು, ವಿಮೆ ಪಾವತಿ ಮಾಡದೆ ಇರುವಂತಹ ಗಾಡಿಗಳನ್ನು ಸೀಜ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿ ಇರ್ತಾರ, ವಿಮೆಗೆ ಸಂಬಂಧಪಟ್ಟಂತ ಅಧಿಕಾರಿ ಇರ್ತಾರ, ಅವರ ನಿರ್ಲಕ್ಷ್ಯದಿಂದ ಆ ರೀತಿ ಆಗ್ತಾ ಇದೆ ಅಂತಂದ್ರ ಅವ್ರಿಗೇನ್ ಕಾನೂನು ಪ್ರಕಾರ ಕ್ರಮ ತಗೋತಾರ ಅಥವಾ ದಂಡ ವಿಧಿಸ್ತಾರ, ಅದು ನಂತರ ಕಾನೂನು ಪ್ರಕಾರ ಏನ್ ಇರ್ತದ ಅದ್ರ ಪ್ರಕಾರ ಅವ್ರ ಆಕ್ಷನ್ ತಗೋಬೇಕು. ಹಾಗಂದ್ರೆ ನಾವು ಇವತ್ತ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಪತ್ರ ಕೊಡ್ಲಾಕ್ ಬಂದಿದ್ದೇವೆ. ನಮ್ಮ ಮಾಜಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ತುಕಾರಾಮ್ ಗೌರಿ ಅವರು ಮಾತಾಡ್ತಾರಂತ ಹೇಳ್ತೇನೆ.
ಬಂಧುಗಳೇ ನಮಸ್ಕಾರ, ನಾನು ತುಕಾರಾಮ್ ಗೌರೆ. ಇಂದು ಬೀದರ್ ನಗರದ ಆರ್ ಟಿ ಒ ಕಚೇರಿಯಲ್ಲಿ ಬಂದು ಲೈವ್ ಮಾಡ್ತಕ್ಕಂಥ ಉದ್ದೇಶ, ಲೈವ್ ಮಾಡ್ತಕ್ಕಂಥ ಉದ್ದೇಶ ಬೀದರ್ ಜಿಲ್ಲಾ ಅಧ್ಯಕ್ಷರು ಹನುಮಂತ್ ಮಟ್ಟೆ ಮತ್ತು ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಜರಂಗ್ ಪವಾರ್ ಅವರು ಮೊಬೈಲ್ ಲೈವ್ ಮಾಡ್ತಾ ಇದ್ದಾರೆ. ನಾವು ಇಂದು ಈ ಕಚೇರಿಗೆ ಭೇಟಿ ಕೊಡಲು ಮುಖ್ಯ ಕಾರಣ, ಬೀದರ್ ಜಿಲ್ಲೆಯಲ್ಲಿ ಏನು ಸರ್ಕಾರದಿಂದ ಸರ್ಕಾರಿ ಅಧಿಕಾರಿಗಳಿಗೆ ಓಡಾಡಲು ತಮ್ಮ ಮನೆಯಿಂದ ಕಚೇರಿಗೆ, ಕಚೇರಿಯಿಂದ ಮನೆಗೆ ಅಥವಾ ಆ ಕೆಲಸದ ಏನು ವ್ಯಾಪ್ತಿ ಇರುತ್ತೆ, ಕಾರ್ಯವ್ಯಾಪ್ತಿ, ಆ ವ್ಯಾಪ್ತಿಯಲ್ಲಿ ಓಡಾಡಲು ಅನುಕೂಲ ಆಗಲಿ ಎಂಬ ಉದ್ದೇಶದಿಂದ ಸರ್ಕಾರವು ಅವರಿಗೆ ಒಂದು ಸುಸಜ್ಜಿತವಾದಂತಹ ವಾಹನವನ್ನ ಆ ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಖರೀದಿಸಿ ಕೊಡ್ತಾರೆ. ಆ ವಾಹನಗಳನ್ನ ಖರೀದಿ ಮಾಡಿದಾಗ ಕಟ್ಟಿರ್ತಕ್ಕಂಥ ಇನ್ಸೂರೆನ್ಸ್ ಮುಗಿದು ಸುಮಾರು ವರ್ಷಗಳಾದರೂ ಕೂಡ ಇವರು ಆ ಆ ವಿಮೆಯನ್ನ ಮತ್ತೆ ಕಟ್ಟಬೇಕು ಸರ್ಕಾರಕ್ಕೆ ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇಲ್ಲದ ಇರದೇ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ನಮ್ಮ ಬೀದರ್ನಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ನಾ ಈ ಒಂದು ಲೈವ್ ಮುಖಾಂತರ ಹೇಳಿಕ್ ಬಯಸ್ತೇನೆ. ಕಾರಣ, ಕೆಲವೊಂದು ಇಲಾಖೆಯಲ್ಲಿ ಸಾಕಷ್ಟು ವಾಹನಗಳಿವೆ. ಸರ್ಕಾರನೇ ಬಿಡುಗಡೆ ಮಾಡಿರ್ತಕ್ಕಂಥ ಆ್ಯಪ್ಗಳಲ್ಲಿ ನಾವು ಸರ್ಚ್ ಮಾಡಿದಾಗ ಅವುಗಳ ಇನ್ಸೂರೆನ್ಸ್ ಮುಗಿದಿದೆ ಅಂತಕ್ಕಂಥದ್ದು ಒಂದು ವ್ಯಾಲಿಡಿಟಿ ಡೇಟ್ ತೋರಿಸ್ತಾ ಇದೆ. ಇಂಥವು ಸಾಕಷ್ಟು ವಾಹನಗಳಿವೆ. ಬೀದರ್ನಲ್ಲಿರ್ತಕ್ಕಂಥ ಘಟಾನುಘಟಿ ಅಧ್ಯಕ್ಷ ಏನು ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ, ಅವರ ಓಡಾಡ್ತಕ್ಕಂಥ ವಾಹನಗಳಿಗೆ ಇನ್ಸೂರೆನ್ಸ್ ತೋರಿಸ್ತಾ ಇಲ್ಲ. ನಾವು ಪ್ರಶ್ನೆ ಮಾಡಿದಾಗ, ಅಲ್ಲ, ನಮ್ಮ ಇಲಾಖೆಗೆ ಸಂಬಂಧಿಸಿದ ವಾಹನಗಳಿಗೆ ಕೆ ಜೆ I D ಅವ್ರ ಮುಖಾಂತರ ಆ ಇನ್ಸೂರೆನ್ಸ್ ಮಾಡಿಸಲಾಗ್ತದೆ ಅಂತೇಳಿ ಹೇಳ್ತಾರೆ. ಅದೇ ಕೆ ಜೆ I D ಅಧಿಕಾರಿಗಳೊಂದಿಗೆ ನಾವು ನೇರವಾಗಿ ಸಂಪರ್ಕ ಮಾಡಿ ವಿಚಾರ ವಿನಿಮಯ ಮಾಡಿದಾಗ ಆ ಅಧಿಕಾರಿಗಳು ಹೇಳ್ತಾರೆ, ಅಲ್ಲ, ಎರಡು ವರ್ಷಕ್ಕಿಂತ ಮೊದಲೇ ಮ್ಯಾನ್ಯುವಲ್ ಆಗಿ ಇತ್ತು, ಯಾವುದೇ ಸರ್ಕಾರಿ ವಾಹನದ ಇನ್ಸೂರೆನ್ಸ್ ನಾವು ಕಟ್ಟಬೇಕಾಯ್ತು ಅಂತಂದ್ರೆ ಚಾಲನ್ ಮುಖಾಂತರ ಮ್ಯಾನ್ಯುವಲ್ ಆಗಿ ನಾವು ಕಟ್ಕೊಳ್ತಿದ್ದೀವಿ, ಅದು ಯಾಪತ್ ತೋರಿಸ್ತಾ ಇರಲಿಲ್ಲ. ಆದರೆ ಎರಡು ವರ್ಷ ಎರಡು ವರ್ಷದಿಂದ ಈ ಕಡೆ ಯಾವುದೇ ವಾಹನ ಇರಲಿ, ಸರ್ಕಾರಿ ವಾಹನ ಇರಲಿ, ಖಾಸಗಿ ವಾಹನ ಇರಲಿ, ಎಲ್ಲಾ ವಾಹನಗಳ ಆ ನಂಬರ್ ಪ್ಲೇಟ್ ಸರ್ಚ್ ಮಾಡಿದಾಗ ಅದರ ವಿಮೆ ಮುಗ್ದಿದೆಯೋ ಅಥವಾ ಇನ್ನೂ ಅಪ್ಡೇಟ್ ಇದೇನೋ, ಇನ್ನೂ ಚಾಲ್ತಿಯಲ್ಲಿದೇನೋ ಅಂತಕ್ಕಂಥದ್ದನ್ನ ನೇರವಾಗಿ ಆಪಲ್ ತೋರಿಸ್ತದೆ ಅಂತಕ್ಕಂಥ ಮಾತನ್ನ ನಮಗೆ ಕೆ ಜೆ ಡಿ ವಿಮೆ ಅಧಿಕಾರಿಗಳು ಹೇಳ್ತಾರೆ. ಅಂದಮೇಲೆ ನಾವು ಚೆಕ್ ಮಾಡಿದಾಗ ಆ ವಾಹನದ ವಿಮೆ ಇರೋದಿಲ್ಲ. ನಾವು ಲೈವ್ ಮಾಡಿದ ಮುಖ ನಂತರ ಒಂದೆರಡು ದಿವಸದಲ್ಲಿ ಆ ವಾಹನದ ವಿಮೆ ಬರುತ್ತೆ. ಅದು ಯಾವ ರೀತಿ ಬರುತ್ತದೆ, ಮತ್ತೆ ನಮ್ಮ ಮೇಲೆ ಏನು ಎಫ್ I R ಮಾಡಿದ್ದೀರಾ, ಅದಕ್ಕೆ ನಾವು ಆ ಸಾಕ್ಷಿ ಇಟ್ಕೊಂಡೇ ನಾವು ಅಂದು ಲೈವ್ ಮಾಡಿರ್ತೇವೆ. ಆ ಸಾಕ್ಷಿಯನ್ನ ನಾವು ಮುಂದಿನ ದಿನಗಳಲ್ಲಿ ಕೋರ್ಟ್ ಅಲ್ಲಿ ನಾವು ಸಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಹೀಗೆ ಇವಾಗ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆಯ ಕೆಲವೊಂದು ಇಲಾಖೆಯ ವಾಹನಗಳ ಇನ್ಸೂರೆನ್ಸ್ ಮುಗಿದಿರ್ತವೆ, ಅವುಗಳನ್ನ ಕುಲಂಕುಷವಾಗಿ ಪರಿಶೀಲಿಸಿ ಆರ್ ಟಿ ಅಧಿಕಾರಿಗಳು ಅಂತ ವಾಹನಗಳನ್ನ ಜಪ್ತಿ ಮಾಡಬೇಕು, ಅಂತ ವಾಹನಗಳನ್ನ ಸೀಸ್ ಮಾಡಬೇಕು. ಆ ವಾಹನವನ್ನ ಉಪಯೋಗ ಮಾಡ್ತಕ್ಕಂತಹ ಅಧಿಕಾರಿಗಳನ್ನ ನಿರ್ಲಕ್ಷ್ಯ ತೋರಿಸಿ ಏನ್ ಇನ್ಸೂರೆನ್ಸ್ ಕಟ್ಟೋದಿಲ್ಲೋ ಅಂತ ಅಧಿಕಾರಿಗಳನ್ನ ಅಮಾನತು ಮಾಡ್ಲಿಕ್ಕೆ ಇವರು ಒಂದು ಶಿಫಾರಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಆ, ಮಾತನ್ನು ಹೇಳಿ ನಾನು ಈ ಮನವಿ ಪತ್ರವನ್ನ ಇವತ್ತು ಆರ್ ಟಿ ಒ ಅಧಿಕಾರಿಗಳಿಗೆ ಕೊಡ್ಲಿಕ್ಕೆ ಬಂದಿದ್ದೇವೆ. ಹಾಗಾಗಿ ಲೈವ್ ಮುಖಾಂತರ ನಾನು ಆರ್ ಟಿ ಅವರಿಗೆ ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ ಇರಲಿ. ಇರಲಿ. ಮುಂದೆ ಹೋದ್ರೆ ಬರ.
ಸರ್ ನಮಸ್ತೆ. ನಮ್ದು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ.
ಕೂತ್ಕೊಳ್ಳಿ. ಓ, ನಿಮಗೆ ಇದು ಗೊತ್ತಿದೆ ಗೊತ್ತಿಲ್ಲ, ಕೆ ಜಿ ಐ ಡಿ ಏನಿದೆ ಇನ್ನೂ ಲಿಂಕ್ ಆಗಿಲ್ಲ ಆನ್ಲೈನ್ಗೆ, ನಮ್ಮ ಬಾನುಕೂಲ ಸರ್ವರ್ಗೆ ಲಿಂಕ್ ಆಗಿಲ್ಲ. ನೀವು ಆ ಪರ್ಟಿಕ್ಯುಲರ್ ಆಫೀಸಿಗೆ ಹೋಗಿ ಕೇಳಿದ್ರೆ ಮಾತ್ರ ಅಲ್ಲಿ ನಿಮ್ಗೆ ಅವ್ರು ಕೊಡ್ತಾರೆ. ಬೇರೆ ವೆಹಿಕಲ್ದೆಲ್ಲ ಈಗ ಇದೆಲ್ಲ ಬೇರೆ ಇನ್ಶೂರೆನ್ಸ್ ಕಂಪ್ನಿ ಎಲ್ಲ ಅದು ಆನ್ಲೈನ್ ಇಮಿಡಿಯೇಟ್ ಆದರೆ ಮುಂದೆ ಕೆಲಸ ಆಗುತ್ತೆ. ಇದನ್ನು ನಮ್ಮ ಆನ್ಲೈನಲ್ಲಿ ಮಾಡೋಕ್ಕೆ ಪ್ರಾವಿಷನ್ ಇದೆ ಅವರು K G
Sir, K J D ಅಧಿಕಾರಿ ಅವ್ರನ್ನ ನಾವು ಹೋಗಿ ಸಂಪರ್ಕಿಸಿದ್ವಿ ಸರ್. ಅವ್ರು ಹೇಳ್ತಾರೆ ಮ್ಯಾನ್ಯುವಲ್ ಆಗಿ ಎರಡು ವರ್ಷ ಮೊದಲಿತ್ತು, ಎರಡು ವರ್ಷದಿಂದ ಈ ಕಡೆ ಆನ್ಲೈನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಇಲ್ಲ, ಇಲ್ಲಿ ಅವ್ರು ಕೆ ಜಿ I D ಮಾಡೋದು ಬೆಂಗಳೂರಲ್ಲಿ ಆಗುತ್ತೆ.
ಅದೇ ಬೆಂಗಳೂರಲ್ಲಿ ಆಗ್ತಾ ಇದೆ ಸರ್. ಈ ಸಂಬಂಧಪಟ್ಟ ಇಲಾಖೆ ಅವ್ರು ಚಾಲನ್ ಕಟ್ಟಿದಾಗ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದಾಗ ಅವ್ರು ಮಾಡ್ತಾರೆ ಅಂತ ಹೇಳಿ ಅವ್ರು ಮಾಹಿತಿ ಕೊಡ್ತಾರೆ. ಕೆ ಜಿ I D ಅವರೇ ಮಾಹಿತಿ ಕೊಡ್ತಾರೆ.
ಯಾವಾಗ ಆಗಿಲ್ಲ. ನಾನು ನಮ್ಮಲ್ಲಿ ಎಷ್ಟೋ ವೆಹಿಕಲ್ಗಳು ಆಗುತ್ತೆ
ಯಾಕಂದ್ರೆ ಒಂದು ಡಿಸ್ ಒಂದು ಡಿಸ್ಟಿಕ್ ಆಫೀಸರ್, ಬೀದರ್ದ ಡಿಸ್ಟಿಕ್ ಆಫೀಸರ್ ಅವರೇ ಹೇಳಿದ್ರು ಸರ್, ಇದು ಎರಡು ವರ್ಷದಿಂದ ಈಚೆ.
ನಮಗೆ. ಆದರೆ ಪ್ರಾಬ್ಲಮ್ ಏನಲ್ಲ, ನಮಗೆ ಎಷ್ಟೋ ಇನ್ಶೂರೆನ್ಸ್ ಬರ್ತಾರೆ ಕೆಲಸಕ್ಕೆ, ನಾವೇ ಮ್ಯಾನ್ಯಲ್ ಅಲ್ಲಿ ಮಾಡ್ಕೊಳ್ತೀವಲ್ಲ, ಅದೊಂದು
ಸರ್, ಇರಲಿ.
ಬಟ್ ಕೆಲವೊಂದು ಗಾಡಿ ತೋರಿಸ್ತದಲ್ಲ ಸರ್.
ಅವ್ರು ಈಗ ಹೊಸ ಗಾಡಿ ಇದ್ರೆ ಆಟೋಮೆಟಿಕ್ ಲಿಂಕ್ ಆಗಿ ತೋರಿಸ್ತೈತಿ. ಹಳೆ ಗಾಡಿ ಇದ್ರೆ ಅಲ್ಲಿಗೆ ಪ್ರಾಬ್ಲಮ್ ಇದೆ ಸ್ವಲ್ಪ. ಇನ್ನೂ ಸಾಫ್ಟ್ವೇರ್ ಅವ್ರದ್ದು K G I D
Okay, ಧನ್ಯವಾದ ಸರ್. ಈಗ ಆಯ್ತು ಸರ್, ಇರಲಿ.
ತೋರಿಸ್ತೈತಿ.
ಬಟ್ ನೀವು ಆ ಇಲಾಖೆಯಲ್ಲಿ ಇರ್ತಕ್ಕಂಥ ವಾಹನಗಳ ಪಟ್ಟಿ ತರಿಸ್ಕೊಂಡು ಅದ್ರದ್ದು ಇನ್ಶೂರೆನ್ಸ್ ಇದೇನಾ ಅಥವಾ ಇಲ್ಲ ಸರ್ಚ್ ಮಾಡಿಬಿಟ್ಟು, ಒಂದ್ ವೇಳೆ ಇಲ್ಲ ಅಂದಾಗ
ಇಲ್ಲ, ಹೀಗೆ ಕೇಳಿ, ಇಲಾಖೆನೇ ಎನ್ಫೋರ್ಸ್ಮೆಂಟ್ ಅಥಾರಿಟಿ ಅದು ಪೊಲೀಸು. ಈಗ ಬೇರೆ ಇಲಾಖೆ ನಾವು ಈಗ ಎಲ್ಲರಿಗೂ ನೀವು ಕೊಡಿ ಅಂತ ಕೇಳೋಕ್ಕಾಗಲ್ಲ. ಅವ್ರವ್ರದ್ದೇ ಜವಾಬ್ದಾರಿ ಇರ್ತೈತೆ. ಆಫೀಸರ್ ಅಂದ್ರೆ ಅವ್ರಿಗೆ ಅವ್ರದ್ದೇ ಪ್ರೈವೇಟ್ ಆದ್ರೆ ನಾವು ನಿಲ್ಲಿಸಿ ಚೆಕ್ ಮಾಡಿ ಕೇಳಿ ಬರೆದು ಮಾಡಬೇಕು. ಈ ಪೊಲೀಸ್ ಇಲಾಖೆನೇ ಎನ್ಫೋರ್ಸ್ಮೆಂಟ್ ಅಥಾರಿಟಿ ಅವರೇ. ಅವರಿಗೆ ಇಡೀ ದೇಶದಲ್ಲಿ ಎಲ್ಲ ಕಾನೂನು ಅವರಿಗೆ.
ಅವರೇ ಕೆಲವೊಂದು ತಪ್ಪು ಮಾಡಿದಾಗ ನೀವು ಫೈನ್ ಹಾಕ್ಬೋದಲ್ಲ ಸರ್?
ಇಲ್ಲ, ತಪ್ಪಂತಲ್ಲ ಅಲ್ಲ, ಗೌರ್ಮೆಂಟ್ ಯಾರು ತಪ್ಪು ಮಾಡಿದ್ರೆ ನಾವು ಬಿಟ್ಟಿಲ್ಲ.
ಸಾರ್ವಜನಿಕರಿಗೆ ಯಾವ ತರ?
ನಾವು ನೋಟಿಸ್ ಕಳಿಸ್ತೀನಿ ಆಲ್ರೆಡಿ. ಯಾರೋ ಸಾರ್ವಜನಿಕರು ನಾನು ಕಳಿಸಿರಿ ಅಂತ ಇದೆ ಅಂತ ನಾನು already A C D C ಎಲ್ಲರಿಗೂ ಸಿ ಅವ್ರಿಗೆಲ್ಲ ಲೆಟರ್ ಕಳಿಸಿದ್ದೀನಿ ಇಮಿಡಿಯೇಟ್ ಆಗಿ. ಯಾಕೆ ಗೌರ್ಮೆಂಟ್ಗೆ ಬರೋದು ಗೌರ್ಮೆಂಟ್ ಫೈನ್ ಆಗ್ತದ್ರಲ್ಲಿ ಒಮ್ಮೆ ನಾವು ಹೇಳೋದು ಹೇಳ್ತೀವಿ. ತೆಗಿಸಿದ್ರು ಪಾಪ. ನಾನು ಲೆಟರ್ ಕಳಿಸ್ತೀನಿ. ನಮ್ಮಲ್ಲಿ ಕ್ಯಾಶ್ ಗಾರ್ಡನ್ ಹಾಕಿದ್ರು, ಬರೆದು ಅವ್ರು ತೆಗ್ಸಿದ್ದಾರೆ ಪಾಪ, ಏನು ಮಾಡಿದ್ದಾರೆ. ಇನ್ಶೂರೆನ್ಸ್ ಬೇಕಾ ನಾನು ಎಲ್ಲ ಡಿಪಾರ್ಟ್ಮೆಂಟಿಗೆ ಲೆಟರ್ ಬರೀತೇನೆ. ಗೌರ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟಿಗೆ ಡಿ ಸಿ ಅವ್ರಿಗೆ ಬರೀತೇನೆ. ಡಿ ಸಿ ಎಸ್ ಸಿ ಅವ್ರಿಗೆ ಬರ್ಬಿಟ್ಟೆ, ಎಸ್ ಪಿ ಬರ್ಬಿಟ್ಟೆ.
ಹಾ
ಆಲ್ ತ್ರೀ ಡಿಪಾರ್ಟ್ಮೆಂಟ್ಸ್ ಅಂಡ್ರೇ ಬರ್ತಾವೆಲ್ಲ ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟ್ಸ್. ನಿಮ್ಮ ವಾಹನದ ಇನ್ಶೂರೆನ್ಸ್ ಇದೇ ಇಲ್ವೋ ಅದನ್ನು ನೋಡಿಕೊಂಡು ಅದರ ಮಾಹಿತಿ.
ಬೇಕಾದ್ರೆ ಒಂದು ಕಾಪಿ ತರಿಸ್ಕೊರಿ ಸರ್ ನೀವು ಚಾನಲ್ ಕಾಪಿ ಲಾಸ್ಟ್ ಇಯರ್ ಚಾಲ್ತಿ.
ನಮ್ಮಲ್ಲಿ ಯಾವ ಕೆಲಸಕ್ಕೆ ಬಂದರೆ ವಿತೌಟ್ ಇನ್ಶೂರೆನ್ಸ್ ಇಲ್ಲದೆ ಕೆಲಸ ಆಗಲ್ಲ.
ಇನ್ನ ಇನ್ನ ಒಂದ್ ಸರ್, ಸರ್ಕಾರಿ ವಾಹನ ಆಯ್ತು, ಕೆಲವೊಂದು ಖಾಸಗಿ ಶಾಲೆಗಳು, ಸ್ಕೂಲ್ ಬಸ್ಗಳು, ಟ್ಯಾಕ್ಸಿ ವೆಹಿಕಲ್ ಇರೋದ್ರಿಂದ ಅವ್ರ ಫಿಟ್ನೆಸ್ ಮುಗ್ದಿರುತ್ತೆ ಸರ್, ಇನ್ಶೂರೆನ್ಸ್ ಇನ್ನೂ ಚಾಲ್ತಿ ಇದೆ.
ಇವನ್ ಕೆ ಜಿ ಡಿ ಮಾಡಿಸಿದ್ರೆ ನಮ್ಮಲ್ಲಿ.
ಫಿಟ್ನೆಸ್ ಮುಗ್ದಿರ್ತಕ್ಕಂಥ ಎಷ್ಟೋ ವಾಹನಗಳು ಮಕ್ಕಳಿಗೆ ಹೋಯ್ತು.
ನಾನು ನಿನ್ನೆ ಎಲ್ಲ ಸ್ಕೂಲಿಗೆ ಖುದ್ದಾಗಿ ನಮ್ಮ ಇನ್ಸ್ಪೆಕ್ಟರ್ಗಳಿಗೆ ಕಳಿಸಿ ಸಂಡೇ ಸ್ಯಾಟರ್ಡೆ ಎಲ್ಲರಿಗೂ ನೋಟಿಸ್ ಕೊಡಿಸಿದ್ದೀನಿ. ವಿತ್ ಫೋಟೋ ಸಹಿತ ತಗೊಂಡು ಬಂದ ನಮ್ಮ ಇನ್ಸ್ಪೆಕ್ಟರ್. ಇಲ್ಲೇ ಅಲ್ಲ, ಹೊರಗೆ ಹೋಗಿದಾಗ
ಹ್ಮ್.
ಈ ಬೀದರ್ನಾಗ ಎಷ್ಟು ಸ್ಕೂಲ್ ಇದಾವೆ ಒಂದು ಲಿಸ್ಟೇ ಮಾಡಿಸಿದ್ದೀನಿ. ಆ ಸ್ಕೂಲ್ ಲಿಸ್ಟ್ ಕಳಿಸಿ ಅವ್ರು ನಮ್ಮ ಇನ್ಸ್ಪೆಕ್ಟರ್ ಇಬ್ಬರನ್ನ ವೆಹಿಕಲ್ ಕೊಟ್ಟು ಪರ್ಟಿಕ್ಯುಲರ್ ಎರಡು ದಿವಸ ಹಾಲಿಡೇ ಎಲ್ಲೋಗಿ ನೋಡಿ ಅವರೇ ಎಲ್ಲ ಸ್ಕೂಲಿಗೆ ಒಂದೊಂದು Swami international school, Golden Valley international school, ಈ ಎಲ್ಲ ಸ್ಕೂಲಿಗೆ
ಹ್ಮ್. ಒಳ್ಳೆ ಕೆಲಸ ನಡೀತಿದೆ ಸರ್ ಆಗಲಿ.
ಇದು ಇದು ನಾನೇ ಪಾಪ ಅವ್ರಿಗೆ ಇವತ್ತೆಲ್ಲ ಅದನ್ನೇ ಮಾಡ್ತಾ ಇದ್ದಾರೆ. ಸ್ಕೂಲ್ ಅಷ್ಟೇ ಅಲ್ಲ, ನಾನು ಫಸ್ಟ್ ಒಮ್ಮೆ ಯಾಕಂದ್ರೆ ಸ್ಕೂಲ್ದು ಹುಡುಗರಿಗೆ ತೊಂದರೆ ಆಗ್ತಂತ ನಾನು ಸೀ ಒಮ್ಮೆ ಸೀಸು ಬೇಡ ಅವ್ರು ಕೇಳಿಲ್ಲ, ನೆಕ್ಸ್ಟ್ ಆಲ್ಟರ್ನೇಟಿವ್ ನಿಲ್ಲಿಸಿ ನಾನೇ ಒಳಗೆ ಹಚ್ಬಿಟ್ಟು ಅವರು ಆಮೇಲೆ ಇದ್ದಿದ್ದು ನಮ್ಮ ರೂಟೀನ್ ಪ್ರೊಸೆಸ್ ಮಾಡ್ತಾ ಅಂತ ಹೇಳಿ ಅವರಿಗೆ ಮಾಡಿಸ್ತೇನೆ.
ಸ್ವಲ್ಪ ಕೆಲವೊಂದು ವೆಹಿಕಲ್ ಇವೆ ಸರ್. ಈಗ ಅವ್ರು ಏನು ಹೇಳತ್ತಾರ ಗೊತ್ತಾ, ಹಳೆ ವೆಹಿಕಲ್ ಏನಿದೆ ಅಲ್ಲ ಅದ್ರ ತೋರ್ಸಲ್ಲ.
ಯಾರು ತೋರ್ಸಲ್ಲ. ನನಗೆ ಹಿಂದೂ ಒಬ್ರು ಯಾರೋ ಬಂದಿದ್ರು, ನಾ ಹೇಳಿದೆ ಅವು ಕೆಲವೊಂದು ಗೌರ್ಮೆಂಟ್ ವೆಹಿಕಲಲ್ಲಿ ಏನಿದೆ ಕೆ ಜಿ I D ಅವು ಅಪ್ಡೇಟ್ ಆಗ್ತಾ ಇಲ್ಲ, ಪ್ರಾಬ್ಲಮ್ ಇದೆ.
ನಾವು ಪ್ರಶ್ನೆ ಮಾಡಿದ ಒಂದು ಎರಡು ದಿನದ ದಿನದ ನಂತರ ಮತ್ತೆ ಚೆಕ್ ಮಾಡಿದಾಗ ಸರ್ ಅದಕ್ಕೆ ಇದು ಆಗ್ಯದಲ್ಲ ಸರ್, ಅಪ್ಲೋಡ್ ಆಗಿದೆ
ಈಗ ಅವ್ರು ಹೋಗಿ ಮಾಡಿಸ್ಬೇಕು, ಮಾಡಿಸಿ ಮಾಡಿಸ್ಬೋದು. ಈಗ ಡಿಪಾರ್ಟ್ಮೆಂಟ್ದವರು ಅವ್ರು ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕು, ಕೂಡ್ಬೇಕು. ಈಗ ನಾನು ನಮ್ಮಲ್ಲಿ ಡಾಟಾ ಪ್ರಾಬ್ಲಮ್ ಇದ್ರೆ ಅದನ್ನ ನಾವು ಸಾಲ್ವ್ ಮಾಡ್ತೀವಿ. ಅಲ್ಲಿ ಹೋಗಿ ಅವ್ರು ಅಪ್ಡೇಟ್ ಮಾಡಿಸಿದ್ರೆ ಕೆಲವೊಂದು ಹಾಕೋ ನಮ್ಮೆಲ್ಲ ಆನ್ಲೈನಲ್ಲಿ ಇದಾವೆ.
ಸರ್. ನಾವು ಮೊನ್ನೆ
ನೀವು ತಮ್ಮನ್ನು ಕೆ ಜಿ I ಡಿನವರೇ ಪೇಮೆಂಟ್ ಮಾಡ್ತಾರಲ್ಲ ಸರ್, ತಾವು ಯಾಕೆ ತೋರಿಸ್ಬೇಕು ಮತ್ತೆ ಅವ್ರ ಥರನೇ ಹೋಗಕ್ಕೆ
ಇಲ್ಲಿ ನಮಗೆ ಹೊಸ ವೆಹಿಕಲ್ ಇರುತ್ತೆ, ನಾವು ಅಪ್ಡೇಟ್ ಮಾಡಿಸ್ತೀವಿ. ನಾನು ಈಗ ನಮ್ಮ ವೆಹಿಕಲ್ ಈಗ ಏನಾಗುತ್ತೆ, ನಾವೇ ಡಿಪಾರ್ಟ್ಮೆಂಟ್ದವ್ರಿಗೆ ನೀವು ಬಂದು ಕೇಳಿದ್ರೆ ನಾನು ಉತ್ತರ ಹೇಳೋಕ್ಕಾಗ್ತದೆ.
ಸರ್. ಈಗ
ಈಗ ಅವ್ರ ಹತ್ರ ಸಾಫ್ಟ್ವೇರ್ ಇಲ್ಲ. ಇಲ್ಲಿ ನಾನೇನಿದೆ ನಾನು ರೆಕ್ಟಿಫೈ ಮಾಡಿ ಕೆ ಜಿ I D ಖುದ್ದಾಗಿ ಕಳಿಸಿ ಬೆಂಗಳೂರಿಗೆ ಕೆಲವೊಂದು ಏನಿದಾವೆ ನಾನು ಹಿಂಗಿದೆ ನನಗೆ ಅಪ್ಡೇಟ್ ಆಗಬೇಕು ಹೇಳಿ ಅಪ್ಡೇಟ್ ಮಾಡ್ತಾರೆ.
ಸರ್ ಈಗ
ಅವ್ರಿಗೂ ನಾವು ಆಲ್ರೆಡಿ ಹೇಳಿ government all government vehicles K G R K G I D update ಆದರೆ ತೋರಿಸುತ್ತೆ. ಯಾರು ಕೆ ಜಿ I ಡಿಯಿಂದ ಬಿಡಲ್ಲ ಬಿಡಿ, ಈಗ ಅವ್ರಿಗೆ ರಿಸ್ಕ್ ಇದೆ.
ಇದೆ ಸರ್, ಇದೆ ನಮ್ಮ ಕಡೆ ಇದೆ ಸರ್.
ಹಾಂ, ಈಗ
ನಾನು ಕೊಡ್ತೀನಿ, ಲಿಸ್ಟ್ನು ಕೊಡ್ಬೋದು, ಗಾಡಿ ವೆಹಿಕಲ್ ನಂಬರ್ ಸಹಿತ ಕೊಡ್ಬೋದು. ಬಟ್ ಅದು ಸರಿ ಇಲ್ಲ ಅಂತ ನಾನು ಕೊಡ್ತಾ ಇಲ್ಲ. ಸರ್ಚ್ ಮಾಡಿಸಿ, ಗೌರ್ಮೆಂಟ್ ಆ್ಯಪಲ್ಲೇ ಸರ್ಚ್ ಮಾಡಿ, ಇಲ್ಲ. ಬಟ್ ಪರ್ಟಿಕ್ಯುಲರ್ ನೀವು ಒಂದು ಲಿಸ್ಟೇ ತರಿಸ್ಕೊಂಡಾಗ ಗೊತ್ತಾಗ್ತದೆ.
ನಾನೊಂದು ಇವ್ರದಲ್ಲ ಲಿಸ್ಟೇ ತರ್ಸಲ್ಲ, ನಮ್ಮಲ್ಲಿ ಲಿಸ್ಟ್ ಇರ್ತೈತೆ, ನಾನೇ ಅವ್ರಿಗೆ ಲೆಟರ್ ಹಾಕ್ತೀನಿ. ಈ ಪೊಲೀಸ್ ಎಸ್ ಪಿ ಅಂದ್ರೆ ಎಸ್ ಪಿ ವೆಹಿಕಲ್ ಎಷ್ಟು ಬರ್ತಾ, ಹಳೇದು ಹೊಸದು. ಈಗ ಕೆಲವೊಂದು ಸ್ಕ್ರ್ಯಾಪ್ ಆಗಿ ನಿಂತಿದ್ದು ಹಳೇದು ಹದಿನೈದು ಹೋಗಿ ಕೇಳಿ ನಮಗೆ ಎರಡು ಜೀಪ್ ನಿಂತಾವ. ನೀವು ಅದಕ್ಕೆ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಅಲ್ಲ.
ಇಲ್ಲ, ರೋಡಿನ ಮೇಲೆ ಓಡಾಡಂತ ಗಾಡಿಗಳು ಸರ್, ಓಡಾಡಂತ
ಹಾ, ಈಗ ಆರ್ ಸಿ ರಿನ್ಯೂವಲ್ ಆಗ್ಯಾವ, ಹರಾಜ್ ಆಗಿದೆ ಕೆಲವೊಂದು ಅಂತ ವೆಹಿಕಲ್ಗಳಿಗೆ ಇನ್ಸೂರೆನ್ಸ್ ಯಾರು ಮಾಡಿಸ್ತಾರೆ?
ಓಡಾಡ್ತಕ್ಕಂಥ ಗಾಡಿಗೆ ಅಷ್ಟೇ ಕೇಳ್ತೀವಿ.
ಇಲ್ಲ ಇಲ್ಲ, ಚಾಲ್ತಿದ್ದಂತ
ನಾವೇ
ಅಲ್ಲ, ರನ್ನಿಂಗ್
ಗಾಡಿಗಳು ಸರ್.
ಚಾಲ್ತಿದ್ ವೆಹಿಕಲ್ದು ನಾವೇ ಈಗ ಅದೇ ಲಿಸ್ಟ್ ತೆಗಿತೇನೆ, ನಮ್ಮಲ್ಲಿ ಸಿಗುತ್ತೆ.
ಇದ್ದಿದ್ದು ರನ್ನಿಂಗ್ ಇದ್ದಿದ್ದ ಗಾಡಿ ಅಷ್ಟೇ ಸರ್.
S P D C R S ಎಷ್ಟು ಇದಾವೆ ಕಾಪಿ ಹಾಕ್ಬೇಕು, ಇದ್ರದ್ದು ಇನ್ಸೂರೆನ್ಸ್ ಇದೆಯಲ್ಲ ಮಾಹಿತಿ ಕೊಡಿ ಅಂತ ಕೇಳ್ತಾರೆ. ಕೆಲವೊಂದು ಏನದಾವ, ನಾವು ಪೊಲೀಸಲ್ಲಿ ಸೆಕ್ಯೂರಿಟಿ ಥ್ರೆಟ್ ಇರೋದ್ರಿಂದ ನಾವು ಪೊಲೀಸ್ ಕೆಲವೊಂದು ವೆಹಿಕಲ್ ಕೇಳಕ್ಕೆ ಇಂಟೆಲಿಜೆನ್ಸ್ ವೆಹಿಕಲ್ ಇರ್ತಾವೆ.
ಕೇಳಂತದ್ರ ಒಂದು ನಿಮ್ಗೆ ಇರ್ತದಲ್ಲ ಸರ್, ಕೇಳಂತ ನಿಮ್ಗೆ ಅಧಿಕಾರ ಅದ ಸರ್, ಯಾವ್ದೇ ಇರಲಿ.
ಹಾ, ಈಗ ನಾರ್ಮಲ್ ಆಗಿ ನಾರ್ಮಲ್ ಆಗಿ ಇರೋ ವೆಹಿಕಲ್ ನಾನು ಕೇಳ ಕೇಳ್ಬೋದು. ಕೆಲವೊಂದು ಇಂಥ ವೆಹಿಕಲ್ ಇರ್ತಾವೆ, ಅವರು ಯೂಸ್ ಮಾಡೋದೇ ಇಂಟೆಲಿಜೆನ್ಸ್ ಆಗಿ ಅಥವಾ ಏನೋ ಅವ್ರದ್ದು ಒಂದು ಪೊಲೀಸ್ ಇದು ವ್ಯವಸ್ಥೆ ಇರುತ್ತೆ.
ಇಲ್ಲ, ಅವ್ರ ಕೆಲವೊಂದು ಗುಪ್ತ ಮಾಹಿತಿ ಇರ್ತದೆ ಸರ್, ಅವ್ರು ಕಲೆ ಹಾಕ್ಬೇಕಾಗ್ತದೆ, ಬಹಿರಂಗ ಮಾಡಲ್ಲ.
ಹ್ಮ್ ಏನ್ ಮಾಡಲ್ಲ.
ಅದು ಇರ್ಲಿ ಸರ್, ಅದು ಇರ್ಲಿ, ಅದು ನಾವು ಕೇಳಲ್ಲ.
ಈವನ್ ನಂಬರು ಸಹಿತ ನಿಮಗೆ ಈಗ ಕೆಲವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ನಂಬರ್ ಸಹಿತ ಚೇಂಜ್ ಮಾಡಕ್ಕೆ ಅಧಿಕಾರ ಇದೆ. ಅಂದ್ರೆ ಇಂಟಿಮೇಟ್ ಅವರು ತಮ್ಮ
ಹೌದು,
ಹ್ಮ್ ಅದೇ ಅದೇ.
ತಮ್ಮದೇ ಆದ ಸೋರ್ಸ್ ಇದು ಮಾಡೋಕ್ಕೆ ಮಾಡಿ.
ಅದೇ ಅಂತ ಯಾವುದೋ ಒಂದು ಗಂಭೀರವಾದ ವಿಚಾರ ಬಂದಾಗ ಅವರು ಅವರು ಇದ್ರ ಮಾಡ್ಬೋದು ಸರ್, ಹಂಗೇನಿಲ್ಲ ಸರ್.
ಹ್ಮ್
ಇನ್ನೊಂದು, ಈಗ ಸಾರ್ವಜನಿಕರಿಗೆ ಸಂಚಾರಿ ಇಲಾಖೆ, ಪೊಲೀಸ್ ಇಲಾಖೆಯವರು ಮತ್ತು ತಮ್ಮ ಇಲಾಖೆಯಲ್ಲಿ ಕೂಡ H S R P number ಪ್ಲೇಟಿಗೆ ಫೈನ್ ಹಾಕ್ತಾ ಇದ್ದಾರೆ ಸರ್.
ಸರ್ಕಾರಿ ಅಧಿಕಾರಿಗಳ ಗಾಡಿಗೆ ಇನ್ನೂ ಇಲ್ಲ ಸರ್ ಎಚ್ ಎಸ್ ಆರ್.
ಅದನ್ನೇ ಈಗ ನಾನು ಎಲ್ಲರಿಗೂ ಅವ್ರಿಗೂ ಲೆಟರ್ ಬರೀತಾ ಇದ್ದೀನಿ ಎಲ್ಲರಿಗೂ. ನೀವು ತಕ್ಷಣ ಮೊನ್ನೆ ಕೋರ್ಟಿಗೆ ಹೋಗಿದ್ದೆ, ಕೋರ್ಟಲ್ಲಿ ನಾನೇ ಆ್ಯಪ್ ಮಾಡಿಕೊಟ್ಟೆ. ಜಡ್ಜ್ ಒಂದು ಪರ್ಸನಲ್ ವೆಹಿಕಲ್ಗಳಿದ್ವು, ಮತ್ತು ಅವರಿಗೆಲ್ಲ ಹೇಳಿದೆ ಈ ಆ್ಯಪಲ್ಲಿ ಅವ್ರಿಗೆ ಗೊತ್ತಿಲ್ಲ. ಕೆಲವ್ರಿಗೆ ಏನಾಗಿದೆ ಅದು ಆ್ಯಪ್ ಸ್ವಲ್ಪ ಗೊತ್ತಿಲ್ಲ. ನಾನೇ ಮತ್ತೆ ಮೂರು ಟೀಮ್ ಕರ್ಕೊಂಡೋಗಿ ಎಲ್ಲರಿಗೆ ಹೇಳ್ಕೊಟ್ಟು ನೀವು ಮಾಡಿ ಸರ್, ಅದು ಅಪ್ಲೋಡ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿ ಆಟೋಮೆಟಿಕ್ ಬರ್ತದೆ. ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ, ಮತ್ತೆ ಎಕ್ಸ್ಟೆನ್ಷನ್ ಮಾರ್ಚ್ ಕೊಟ್ಟಿದ್ದಾರೆ.
ಮೂವತ್ತೊಂದು ಮಾರ್ಚ್ ಏನೋ ಕೊಟ್ಟಿದ್ದಾರೆ. ಬಟ್ ಅಷ್ಟ್ರ ಒಳಗಾಗಿ ಸರ್ಕಾರಿ ಅಧಿಕಾರಿಗಳು ಏನ್ ಸರ್ ಅವ್ರಿಗೇನು ಅಂಜಿಕೆ ಇಲ್ಲ ಸರ್.
ನಾನು ಈಗ ಲೆಟರ್ ಎಲ್ಲ ಡಿಪಾರ್ಟ್ಮೆಂಟ್ ಮೂರು ಡಿಪಾರ್ಟ್ಮೆಂಟ್ ಬರೆದ್ರೆ ಆಲ್ಮೋಸ್ಟ್ ಆಲ್. ಈಗ ನಾನು ಸ್ಕೂಲ್ ಬಸ್ ಇದ್ದು ಬಿ ಒಗೆಲ್ಲ ಇದು ಡಿ ಡಿ ಪಿ ಐಗೆ ಲೆಟರ್ ಬರೆದಿದ್ದೆ. ಕೆಲವು ಇಲಾಖೆ ಕೆಳಗಡೆ ಬರುವಂಥ ಸ್ಕೂಲ್ಗಳಿಗೆ ಎಲ್ಲರಿಗೂ ಪ್ರಿನ್ಸಿಪಲ್ ಏನು ಅಡ್ಮಿನಿಸ್ಟ್ರೇಟರ್ ಇರ್ತಾರೆ ಅವರಿಗೆ ನೀವೊಂದು ಮಾಹಿತಿ ಕೊಡಿ, ಮಕ್ಕಳ ಸೇಫ್ಟಿಗೋಸ್ಕರ ಇನ್ಶೂರೆನ್ಸ್ ಫಿಟ್ನೆಸ್, ಆಮೇಲೆ ಟ್ಯಾಕ್ಸ್ ಕಟ್ಟಿ ಗಾಡಿ ಏನಾಗಿದೆ ಅವ್ರು ಜಿ ಪಿ ಎಸ್ ಅಲ್ಲಿ ತೋರಿಸ್ಬೇಕು ಎಲ್ಲ ಅಂತ ಲೆಟರ್ ಬರ್ದೇನಿ. ಆಮೇಲೆ ಬೈ the by ನಮ್ಮ ಇನ್ಸ್ಪೆಕ್ಟರ್ ಕಳಿಸಿ ನಾನೇ ಇದನ್ನ ಎಲ್ಲರಿಗೂ ಲೆಟರ್ ಕಳಿಸ್ತೀನಿ. ಅಷ್ಟೇ. ಇದನ್ನು ಬರ್ತೀನಿ ಕೊಡಿ,
ಹಾಂ ಸರ್.
ಇದನ್ನು ಒಂದು ಲೆಟರ್ ಹಾಕಿಸ್ತೀನಿ.
ನಾವ್ಯಾಕಂತಂದ್ರೆ ಆ ವಾಹನಗಳಲ್ಲಿ ನಮ್ಮ ಸರ್ಕಾರಿ ಅಧಿಕಾರಿಗಳೇ ಓಡಾಡ್ತಾ ಇದ್ದಾರೆ ಸರ್. ಏನಾದ್ರೂ ಅಪಘಾತ ಆದಾಗ ನಮ್ಮ ಅಧಿಕಾರಿಗಳಿಗೆಲ್ಲ ಸರ್ ತೊಂದರೆ
ಇಲ್ಲ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವೆಹಿಕಲ್ ಯಾರೋ ಇನ್ಶೂರೆನ್ಸ್ ಇಲ್ಲದೆ ಅವ್ರಿಗೆ ಲೈಫ್ ರಿಸ್ಕ್ ಇರ್ತಾರೆ. ಬಟ್ ಅದು ಅಪ್ಲೋಡ್ ಆಗಿಲ್ಲ ಅನ್ನೋದಕ್ಕೆ ನಾನು ನಿಮ್ಗೆ ರೀಸನ್ ಹೇಳಿದೆ. ಇದು ಏನಿದೆ ಕಿ
ಸರ್. ಕೆಲವೊಂದು ವಾಹನ ಹೇಗಿದೆ ಸರ್, ಸರ್ಕಾರಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕೆ ಜಿ I D ಆ ಇಲಾಖೆಯಲ್ಲಿ ಸಂಬಂಧಪಟ್ಟ ಒಬ್ಬ ಸಿಬ್ಬಂದಿ ಇರ್ತಾರೆ ಸರ್. ಆ ಇನ್ಸೂರೆನ್ಸ್ ಚಾಲನ್ ಎಲ್ಲ ಅವರೇ ಭರಿಸ್ಬೇಕಂತ ಇರ್ತಾರೆ ಸರ್ ಸ್ಟಾಫ್.
ಒಬ್ಬ ಸ್ಟಾಫ್
ಆ ಸ್ಟಾಫೇ ಕೆಲಸ ಮಾಡಿಲ್ಲ. ನಾನು ಗಾಡಿ ನಂಬರ್ನು ಹೇಳಬಹುದು, ಬಟ್ ಲೈವ್ ಇದೆ, ಯಾಕೆ ಸುಮ್ಮನೆ.
ಏನಂತ
ತಾಲೂಕು ಅಧಿಕಾರಿ ಇದ್ದಾರೆ, ಒಂದು ಹೈ ಪೋಸ್ಟಲ್ಲಿ ಇದ್ದಾರೆ, ಅದ್ರ ಇನ್ಸೂರೆನ್ಸ್ ಮುಗಿದಿದೆ. ಅವ್ರು ಆ ಸಂಬಂಧಪಟ್ಟ ಇವರಿಗೆ ಇನ್ಸೂರೆನ್ಸ್ ವಿಭಾಗದವ್ರಿಗೆ ಲೆಟರ್ ಬರ್ದಿದ್ದಾರೆ ಸರ್, ನನ್ನ ವೆಹಿಕಲ್ ಇನ್ಸೂರೆನ್ಸ್ ಮುಗ್ದಿದೆಯಪ್ಪ ಕಟ್ಸ್ಕೊಡೋದು, ಅವ್ರು ಇನ್ನೂ ಕಟ್ಸ್ಕೊಡ್ತಾರೆ.
ಅಲ್ಲ, ಇವ್ರು ಡಿ ಡಿ ಕಳಿಸ್ತಾರೆ, ಡಿ ಡಿ ಮಾಡಿ ಕಳಿಸ್ತಾರೆ. ಅಲ್ಲಿ ಇನ್ಶೂರೆನ್ಸ್ ನೀವು ಡಿ ಡಿ ಕಟ್ಟಿ ಅದು ಫಾರ್ಮ್ ಫಿಲಪ್ ಮಾಡ್ತಾರೆ ಆನ್ಲೈನ್ ಇದೆ. ಅದ ಅವರು ಅಪ್ಲಿಕೇಶನ್ ಹಾಕಿಬಿಟ್ರೆ ಸಾಕು. ಆ ಡಿ ಡಿ ಯಾವತ್ತನ ಹೋಗಿ ಅದನ್ನ ಅಕ್ಸೆಪ್ಟೆಡ್ ಅವರು ಕೆ ಜಿ I ಅದೇನು ಗೌರ್ಮೆಂಟ್ ಇನ್ಶೂರೆನ್ಸ್ ಆ ಡೇಟಿಂದ ಕೊಡ್ತಾರೆ. ಇವ್ರ ತರಕ್ಕೆ ಹೋಗೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಅದು ಆನ್ಲೈನ್ ಆಗಿಬಿಟ್ರೆ ಆಟೋಮೆಟಿಕ್ ಆಗಿ ನಮ್ಮ ಜನರಲ್ ಇನ್ಶೂರೆನ್ಸ್
ಈಗರ ಆನ್ಲೈನ್ ಆಗ್ಯದ ಸರ್, ಹೋಗ ಬರಂತಿದ್ದ ನಮಗೆಲ್ಲ ಅವರೇ ಹೇಳ್ಯಾರ.
ಕೆ ಜಿ I ಡಿದವ್ರು ಹೇಳಿದ್ದಾರೆ ಸರ್, ಮೊನ್ನೆ ಹೇಳಿದ್ದಾರೆ, ಲೈವ್ ಅಲ್ಲೇ ಹೇಳಿದ್ದಾರೆ.
ಎಲ್ಲಿ ಎಲ್ಲಿ ಬೆಂಗಳೂರಲ್ಲಿ ಈಗ
ಇಲ್ಲಿ ಸರ್
ಇಲ್ಲ, ಇವರೇ ಬೆಂಗಳೂರವ್ರಿಗೆ ಮಾತಾಡಿ ಹೇಳಿದ್ರು ಸರ್ ನಮಗೆ. ಅಲ್ಲಿ ನಾವು ಲೈವ್ದಾಗ
ಮಾತಾಡಿದ್ದಾರೆ
ಇಲ್ಲ,
ಮಾತಾಡಿದ್ವಿ.
ಮಾತಾಡಿದ್ದಾರೆ.
ಅದಾಗಿದ್ರೆ ನಮ್ಮಲ್ಲಿ ಎಲ್ಲ ಸಿಗ್ತೈತೆ. ಆಗಿಬಿಟ್ರೆ ಈ ಪ್ರೈವೇಟ್ ವೆಹಿಕಲ್ ಐತೆ ಇಲ್ಲ ಅಂತ ಇಲ್ಲೇ ಗೊತ್ತಾಗ್ತದೆ. ಇಲ್ಲ ಒಂದು ಬೈ ಮಿಸ್ಟೇಕ್ ಅವು ಅವ್ರದ್ದು ಅಪ್ಲೋಡ್ ಮಾಡಬೇಕು, ಅದನ್ನು ಪುಷ್ ಮಾಡಬೇಕು. ಪುಷ್ ಮಾಡಿಲ್ಲ ಅಂದರೆ ಬರಲ್ಲ.
ನೀವು ಈಗ ಮಾಡಿದ್ರೆ ಇಪ್ಪತ್ನಾಲ್ಕು ತಾಸಲ್ಲಿ ಅಪ್ಡೇಟ್ ಆಗ್ತದೆ. ಕೆ ಜಿ I ಡಿದೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಾದರೆ ಆಟೋಮೆಟಿಕ್ ಇಲ್ಲಿ ತೋರಿಸ್ತದೆ, ನಮ್ಮಲ್ಲೇ ಬರ್ತದೆ. ನಾನೊಂದು ಕಾಮನ್ ಲೆಟ್ರೇ ಬರೀತೀನಿ S P D C C C ಎಲ್ಲ ಎಲ್ಲ ಮೂರು ಇಲಾಖೆ ಬರೆದ್ರೆ ಎಲ್ಲ ಅಂಡರೇ ಬರ್ತಾವೆ.
ಬರ್ರಿ ಎಲ್ಲ ಎಲ್ಲ ಇಲಾಖೆಗೆ ಬರ್ರಿ ಸರ್. ನೀವು ಪೊಲೀಸ್ ಇಲಾಖೆ ಇರಲಿ, ಯಾವುದೇ ಇರಲಿ, ಎಲ್ಲ ಇಲಾಖೆಗೆ ಹಾಂ
ಸಿ ಒ ಅಂಡರ್ ಒಂದು ನೂರಾರು ಇಲಾಖೆ ಬರ್ತಾವೆ ಎಲ್ಲ ಹೆಚ್ಚು ಕಡಿಮೆ. ಡಿ ಸಿ ಅಂದ್ರೆ ಅವ್ರದ್ದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಆಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬರ್ತದೆ.
ಎಸ್
ಇನ್ನು ಯಾವುದೇ ಲೈನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅದು ಇರ್ತೈತಿ, ಅವೆಲ್ಲ ಒಂದು ಎರಡು ಸೆಂಟ್ರಲ್ ಗೌರ್ಮೆಂಟ್ ಇರ್ತಾವೆ. ಡಿಪಾರ್ಟ್ಮೆಂಟ್ ಯಾವ ಟೈಪ್ ಒಂದು ಲೆಟ್ರೇ ಬರೆದು ಹಾಕಿಸ್ತೀನಿ.
ನಾವು ಯಾವುದೇ ಗಾಡಿಯನ್ನು ತಗೊಂಡು ಬಂತಂದ್ರೆ ಸರ್, ನಾವು ಅಲ್ಲಿ ಕೇಳಂತ ಟೈಮಿನಾಗ ಲೈವ್ ಚಾಲಕಿ ಕೇಳ್ತೀವಿ ಸರ್. ಯಾಕಂತಂದ್ರೆ ಈಗ ಅಧಿಕಾರಿಗಳು ನಮ್ದು ಏನು ವಾದ ವಿವಾದಗಳಾದಾಗ ಈಗ ಹೈಯರ್ ಆಫೀಸರ್ ಬಂದು ಏನು ಯಾವ ರೀತಿ ಪರಿಶೀಲನೆ ಮಾಡ್ತಾರೆ ಸರ್? ನಾವೇನಂದೇವು, ನೀವೇನಂದೇವು, ನಮ್ಮ ಇಬ್ಬರ ಮಧ್ಯದಾಗ ಏನಾಯ್ತು ಅಂತ ಗೊತ್ತಾಗಬೇಕಾದ್ರೆ ಲೈವ್ ಚಾಲಕರೇ ಗೊತ್ತಾಯ್ತು ಸರ್. ಮತ್ತೆ ನೀವು ನಿಮ್ಮದೇ ಅಂತೀರಿ, ನಾವು ನಮ್ಮದೇ ಅಂತೀವಿ ಸರ್. ಆ ವಿಷಯದಲ್ಲಿ ನಾವು ಲೈವ್ ಚಾಲಕ.
ಎಲ್ಲ ಲೈವ್ಗೆ ಗೌರ್ಮೆಂಟ್ ಬ್ಯಾನ್ ಮಾಡಿದೆ.
ಇಲ್ಲ ಸರ್, ಇಲ್ಲ.
ಮೊನ್ನೆನೇ ಜೀವ ಆಗಿದೆ.
ಇಲ್ಲ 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 ಸರ್.
ನನ್ನ ಹತ್ರ ಏನಿಲ್ಲ, ನೀವು ಫ್ರೀ ಆಗಿ ಮಾತಾಡ್ಬೋದು. You can talk. ನನ್ನ ನಾನು ಎಲ್ಲರಿಗೂ ಹೇಳಿ, ನನ್ನ ಹತ್ರ ಬರೋರು ಯಾರಿಗೂ ರಿಸ್ಟ್ರಿಕ್ಷನ್ ಇಲ್ಲ. Anybody can come. ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡಿದ್ರೆ, ನಾನು ಕೂಡಿಸಿದ್ರೆ ಅದು ಸಾಲ್ವ್ ಮಾಡಕ್ಕೆ.
ಇಲ್ಲ, ಅದೇ.
ಏನೋ ಸಮಸ್ಯೆ, ಯಾವ ಜನ ಯಾಕೆ ಬರ್ತಾರೆ ನಮ್ಮ ಹತ್ರ? ಸಮಸ್ಯೆ ಇದ್ರೆ ಬರ್ತಾರೆ. ಏನ್ ಕೇಳೋದಿದೆ, ಏನಾದ್ರು ಟೆಕ್ನಿಕಲ್ ಇಶ್ಯೂ ಇದ್ರೆ ನನ್ನ ಹತ್ರ ಬಂದು ಕೇಳ್ಬೋದು. Twenty four hours my phone is open. ನಾನು ಅವೈಲಬಲ್ ಆಫೀಸಲ್ಲಿ ಇರುತ್ತಾನೆ. Any time they can come, no problem. Okay.
ಇಲ್ಲ.
ಏನ್ ಮಾಡಿದ್ರಿ?
ನಿಮ್ಗೆ ಯಾರು ಎಲ್ಲಿ ಎಲ್ಲಿ ಯಾರು?
ಬಂದು ಇನ್ನೂ ಟೈಮ್ ಅದಲ್ಲ.
ಇಲ್ಲ, ರಿಶೂಟ್ ತಗೊಂಡಿರಿ ಸರ್ದು ನಿಮ್ಮ ಕಚೇರಿ.
ಅದೊಂದು ಮಾತಾಡಲ್ಲ ಹೋದೆ ನೋಡ್ರಿ. ಆರ್ ಟಿ ಓ ಆಫೀಸ್ ಹೆಸರೇ ಇಲ್ಲ.
ಬರ್ಸ್ಬೇಕಾದ್ರೆ ನೋಡಿದ್ರು ಬರ್ಸ ಲಾಸ್ಟ್ ಕಡೆಯಿಂದ ಬರ್ಸ ಆ ಕಡೆ ಸೈಡ್ ಯಾಕಂದ್ರೆ ರೋಡಿಗೆ ಅದ.
ಆ ಕಡೆ ಇರಲ್ಲ ಆಫೀಸ್.
ಈಗಾಗಲೇ ಸಂಬಂಧಪಟ್ಟ ವಿಷಯವನ್ನು ಕುರಿತು ಸಾರಿಗೆ ಇಲಾಖೆಯ ಜಿಲ್ಲಾ ಅಧಿಕಾರಿಗಳನ್ನು ಭೇಟಿ ಮಾಡಿ ಏನು ಸರ್ಕಾರದ ವಾಹನಗಳು ವಿಮೆ ಇದೆಯೋ ಅಥವಾ ಇಲ್ಲವೋ ಅಂತಕ್ಕಂಥದನ್ನು ಪರಿಶೀಲಿಸಿ ಪಟ್ಟಿ ತರಿಸ್ಕೊಂಡು ಯಾವ ವಾಹನಗಳ ವಿಮೆ ಮುಗ್ದಿರ್ತಾವೋ ವಿಮೆ ಮುಗ್ದಿರ್ತಾವೋ ಅಂಥ ವಾಹನಗಳನ್ನು ಸೀಸ್ ಮಾಡಿ ಆ ವಾಹನಗಳನ್ನು ಉಪಯೋಗಿಸ್ತಕ್ಕಂಥ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡಬೇಕು ಅಂತೇಳಿ ನಾವು ಮನವಿ ಪತ್ರವನ್ನು ಈಗಾಗಲೇ ಕೊಟ್ಟಿರ್ತೇವೆ. ಅವರು ಒಳ್ಳೆ ರೀತಿ ಸ್ಪಂದಿಸಿ ನಾನು ಆದಷ್ಟು ಬೇಗ ಆ ಸಂಬಂಧಪಟ್ಟ ಇಲಾಖೆಗಳಿಂದ ವಾಹನಗಳ ಪಟ್ಟಿಗಳನ್ನು ತರಿಸ್ಕೊಂಡು ನಾನು ವಿಮೆಯನ್ನು ಪರಿಶೀಲಿಸಿ ನಾನು ನಿಮಗೆ ತಿಳಿಸ್ತೇನೆ ಮಾಹಿತಿ ಅಂತಕ್ಕಂಥ ಒಂದು ವಿಶ್ವಾಸನ ನಮ್ಮ ಜೊತೆ ಮಾತಾಡಿದರೆ ಲೈವಲ್ಲಿ ತಾವೆಲ್ಲರೂ ಕೇಳಿದ್ದೀರಾ. ಹಾಗಾಗಿ ಈ ಲೈವ್ ಮುಗಿಸಿ ಮುಗಿಸಲಾಗ್ತದೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಅವೆಲ್ಲ ಚೇಂಜ್ ಮಾಡಿದ್ರೆ ಡಾಟ್.